ಒಬ್ಬ ಸಿದ್ದರಾಮಯ್ಯ ಅಂತ ನಾಯಕ ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿತದೆ ತಿಳ್ಕೊಬಿಟ್ಟಿದ್ದಾರೆ. ಎಷ್ಟು ಈಗ ನನ್ನದೇ ಹೇಳ ಆಯಿತು, ನಾನು ರಾಯರಾರು ಪಾರ್ಟಿ ಬಿಟ್ಟೆ ತೆಗೆದೆ, ಅದು ಪ್ರೆರೋಗೇಟಿವ್ ಇದ್ದು ನಿನ್ನ ನಿಂದಿಗೆ ಸೇರಿದಾಗ ಪರಮಾಧಿಕಾರ ಎಲ್ಲ ಮಾಡಿ ಎಷ್ಟು ಸೋಲು ಅನುಭವಿಸ್ತೇವೆ. ನಾನು ರಾಜೀನಾಮೆ ಕೊಟ್ಟೆ, ಚುನಾವಣೆಗೆ ನಿಂತೆ. ನಾನು ನಿಲ್ಲೋದು ಬೇಡ ಅಂತ ಹೇಳಿದ್ರು. ಕೆಲವ್ರು ಹೇಳಿದ್ರು ಬಂದು ನನಗೆ ಭಾಳ ಕಷ್ಟ ಆಯ್ತದೆ ಚುನಾವಣೆ ನಿಂತರೆ, ಯಾರು ಸಹಾಯ ಮಾಡಲ್ಲ, ಅವ್ರಿಗೆ ಅಧಿಕಾರ ಇದೆ, ಅವನು ಮುಖ್ಯಮಂತ್ರಿ ಆಗಿದೆ, ನಿಮ್ಮ ಮೇಲೆ ಕಣ್ಣಿದೆ, ಭಾಳ ಹುಷಾರಾಗಿದೆ. ಆದರೂ ನಾನು ಒತ್ತಾಯದ ಮೇಲೆ ನಿಂತೆ. ಯಾವ ರೀತಿ ಕ್ಯಾನ್ವಾಸ್ ಮಾಡಿದ್ಯಪ್ಪ ಸಿದ್ದರಾಮಯ್ಯ ನನ್ನ ವಿರುದ್ಧ, ಏನೇನು ಮಾಡ್ಬೋದು ಅಧಿಕಾರ ಎಲ್ಲ ನಾನು ಹೇಳೋಕ್ಕೆ ಹೋಗಲ್ಲ, ನಿಮಗೆ ಉಪಯೋಗಿಸ್ಕೊಂಡೆ. ಬೇಕಾದ ಹಣ ತಂದೆ ನೀವು ಮಹಾದೇವಪ್ಪ ಇಬ್ಬರೂ ಜಂಬೂ ಸವಾರಿಲಿ ಬರೋಂಗೆ ಆನೆ ಮೇಲೆ ಇಬ್ಬರು ಬಂದ್ರಿ, ಏನೇನು ಮಾಡ್ಬೋದು ಸರ್ಕಾರದಿಂದ ಅಷ್ಟು ನಾನು ಹೇಳ್ಬಾರ್ದು, ಬರ್ದಿದ್ದೀನಿ ಚಲ್ಲಿ ಅಷ್ಟು ಮಾಡಿ ಖರ್ಚು ಮಾಡಿ ಹಣದ ಸುರಿಮಳೆ ಸುರಿಸ್ಬಿಟ್ಟು ಏನೇನು ಸರ್ಕಾರ ಉಪಯೋಗಿಸ್ಕೋಬೋದು, ಸರ್ಕಾರದ ಯಂತ್ರಗಳನ್ನ ಸ ಉಪಯೋಗಿಸ್ಕೋಬೋದು, ಅಷ್ಟು ಉಪಯೋಗಿಸ್ಕೊಂಡು ನಾನು ಸೋಲ್ಸಾಯಿತು. ನನ್ನ ಸೋಲಿಗೆ ಬೇರೆಯವರು ಹಣ ಕಾರಣ, ಅದಕ್ಕೆ ನೀವು ನೀವು ಹೇಳ್ಕೊಳ್ಳೋದ ನಾಚಿಕೆ ಆಗೋದಿಲ್ಲ. ನನ್ನ ಎಲೆಕ್ಷನಲ್ಲಿ ಏನು ಮಾಡಿದ್ರಿ, ಏನೆಲ್ಲ ಮಾಡಿದ್ಯಪ್ಪ ನೀನು, ಅದ್ರ ಪರಿಣಾಮ ತಾನು ನಿಮ್ಗಾಯಿತು. ನಾನು ಆಗಲೇ ಹೇಳಿದೆ ಸೋಲ್, ನೀ ಚಾಮುಂಡೇಶ್ವರಿ ಬಂದ ಕಳ ಈ ನ್ಯಾಯವಾಗಿ ಸೋಲ್ತೀಯ ನೀನು, ನಾನು ಈ ನ್ಯಾಯವಾಗಿ ಸೋಲ್ತೀನಿ ಅಂತಾನೆ ಅಥವಾ ಬಾದಾಮಿಗೆ ಹೋಗಿ ನಿಂತಿದ್ದು. ಸುಮ್ಮನೆ ಯಾಕೆ ನಿಂತಾರಪ್ಪ ಯಾರಾದರೂ? ಎರಡೆರಡು ಕಡೆ ಎಲ್ಲರೂ ನಿಂತಿದ್ದಾರ? ಅಲ್ಲೂ ಸಾವಿರದ ಆರುನೂರು ಓಟಿದ್ಲೇ ಏನೋ ಬಂದು ಒಂಥರ ಸತ್ಕೋಳಿ ಹೆಂಗೆ ಆಗ್ಬಿಟ್ಟಿದ್ದಾನೆ ಸಿದ್ದರಾಮಯ್ಯ. ಸತ್ಕೋಳಿಗೆ ಬೆಂಕಿ ಭಯ ಏನ್ರಿ? ಅವ್ನ ಮಾತುಗಳು ಕೇಳಿದ್ರೆ ನಿರಾಶೆ ಆಗಿ ಏನೇನೋ ಮಾತಾಡ್ತಾರೆ ಅವರು.